ನಮಸ್ಕಾರ, ನಾನು ಸರೋಜ ಚಂಗೊಳ್ಳಿ, ಅಡ್ವೊಕೇಟ್. ನಾನಿವತ್ತು ಒಂದು ರೂಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನು ಮುಂದೆ ಟ್ರಾಫಿಕ್ ಪೊಲೀಸ್ನವರು ನಿಮಗೆ ಫೈನ್ ಕಟ್ಸ್ಕೊಳ್ಳೋ ಹಾಗಿಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ ಅಲ್ಲಿ ಒಂದು ಆದೇಶ ಆಗಿದೆ. ಕೆಆರ್ ಪೇಟೆಯ ಸುಭಾಷ್ ನಗರದ ನಟರಾಜು ಅವರು ಹೈಕೋರ್ಟ್ಗೆ ಹಾಕಿರುವ ಒಂದು ಅರ್ಜಿ ಒಂದರಲ್ಲಿ ಹೈಕೋರ್ಟಿನ ನ್ಯಾಯಾಧೀಶರು ಈ ಆದೇಶವನ್ನ ನೀಡಿದ್ದಾರೆ. ಈ ಆದೇಶದ ಪ್ರಕಾರ ಯಾವುದೋ ಒಂದು ಟ್ರಾಫಿಕ್ ರೂಲ್ಸ್ ವೈಲೇಷನ್ ಆಗಿದೆ ಅಂತ ಹೇಳಿ ವ್ಯಕ್ತಿಯೊಬ್ಬನನ್ನ ನಿಲ್ಲಿಸ್ಬಿಟ್ಟು ಸ್ಪಾಟ್ ಅಲ್ಲೇ ಫೈನ್ ಹಾಕೋದಾಗ್ಲಿ ಇನ್ನು ಮುಂದೆ ಮಾಡ್ಲಿಕ್ಕೆ ಕೂಡ್ದು. ಫೈನ್ ಅನ್ನ ಹಾಕ್ಲಿಕ್ಕೆ ಮ್ಯಾಜಿಸ್ಟ್ರೇಟ್ ಅವರಿಗೆ ಮಾತ್ರ ಪವರ್ ಇರೋದು ಅಂತೇಳಿ ಹೈಕೋರ್ಟ್ ಸ್ಪಷ್ಟವಾಗಿ ಆದೇಶವನ್ನ ನೀಡಿದೆ. ಜೂರಿಸ್ಡಿಕ್ಷನಲ್ ಪೊಲೀಸರು ಯಾರು ವೈಲೇಷನ್ ಮಾಡಿರ್ತಾರಲ್ಲ ರೂಲ್ಸ್ ಅನ್ನ ಪೊಲೀಸ್ ಕಸ್ಟಡಿಗೆ ಕೊಡಬಹುದೇ ವಿನಃ ವ್ಯಕ್ತಿಯನ್ನ ಸ್ಟೇಷನ್ಗೆ ಕರ್ಕೊಂಡೋಗಿ ಕೂರ್ಸ್ಕೊಳ್ಳೋ ಹಾಗಿಲ್ಲ, ಅಂತಹ ವಾಹನವನ್ನು ಸ್ಟೇಷನ್ಗೆ ಒಯ್ಯೋ ಹಾಗಿಲ್ಲ. ಕೇಸನ್ನ ಹಾಕಬಹುದು, ಆ ಕೇಸನ್ನ ಆಧಾರವಾಗಿಟ್ಕೊಂಡು ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಬಂದು ಆತ ಫೈನ್ ಕಟ್ಟಿ ಹೋಗ್ಬೇಕೇ ವಿನಃ ಸ್ಪಾಟ್ ಅಲ್ಲಿ ಇನ್ನು ಮುಂದೆ ಫೈನ್ ಕಟ್ಟಲಿಕ್ಕೆ ಟ್ರಾಫಿಕ್ ಪೊಲೀಸ್ನರಿಗೆ ಪವರ್ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ನಮ್ಮ ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಮಾಡಿದೆ. ಸ್ನೇಹಿತರೆ, ಇನ್ನೊಂದು ವಿಷಯವನ್ನ ನಾವು ತಿಳ್ಕೋಬೇಕು. ಏನು ದಂಡ ಹಾಕಿರ್ತಾರೋ, ಹೆಲ್ಮೆಟ್ ಇಲ್ಲ ಅನ್ನೋ ಕಾರಣಕ್ಕೋ, ಡಿ ಎಲ್ ಇಲ್ಲ ಅನ್ನೋ ಕಾರಣಕ್ಕೋ, ಎಮಿಷನ್ ಟೆಸ್ಟ್ ಸರ್ಟಿಫಿಕೇಟ್ ಇಲ್ಲ ಅನ್ನೋ ಕಾರಣಕ್ಕೋ, ಇನ್ಸೂರೆನ್ಸ್ ಸರ್ಟಿಫಿಕೇಟ್ ಇಲ್ಲ ಅನ್ನೋ ಕಾರಣಕ್ಕೋ ಸ್ಪಾಟ್ ಅಲ್ಲಿ ಅವರು ಎ ಎಸ್ ಐ ಕೇಡರಿನ ಸಿಂಗಲ್ ಸ್ಟಾರ್ ಇರುವಂತಹ ಪೊಲೀಸ್ ಆಫೀಸರ್ ವೆರಿಫೈ ಮಾಡಿದ ನಂತರ ಅದು ಕೋರ್ಟಿಗೆ ಬರಬೇಕು, ಕೋರ್ಟಿಂದ ಆತನಿಗೆ ಸಮನ್ಸ್ ಹೋಗಬೇಕು. ವೈಲೇಷನ್ ಮಾಡಿದ ವ್ಯಕ್ತಿ ಕೋರ್ಟಿಗೆ ಬಂದು ಫೈನ್ ಅನ್ನ ಕಟ್ಟಬಹುದು, ಇಲ್ಲ ಅಂದ್ರೆ ಅದನ್ನ ಚಾಲೆಂಜ್ ಮಾಡಬಹುದು. This is a provision. ಇನ್ನು ಮುಂದೆ ನೀವು ಟ್ರಾಫಿಕ್ ವೈಲೇಷನ್ ಮಾಡಿದ್ರೆ ಖಂಡಿತ ಸ್ಪಾಟ್ ಅಲ್ಲಿ ನೀವು ಫೈನ್ ಕಟ್ಟಕ್ಕೆ ಹೋಗಬೇಡಿ. ಕೇಸ್ ಹಾಕ್ರಿ, ನಾವು ಕೋರ್ಟಲ್ಲಿ ಹೋಗಿ ಫೈನ್ ಕಟ್ಕೊಳ್ತೀನಿ ಅಂತ ಹೇಳಿ ನೀವು ಮುಂದೆ ಹೋಗ್ಬೋದು. ಇನ್ನೊಂದು ವಿಚಾರವನ್ನ ನಾನು ಇದೇ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಕೆಆರ್ ಪೇಟೆಯ ಸುಭಾಷ್ ನಗರದ ನಟರಾಜು ಅವರು ಹೈಕೋರ್ಟಿಗೆ ಹಾಕಿರುವಂತ ಕೇಸ್, ಟ್ರಾಫಿಕ್ ಪೊಲೀಸ್ನವರು ನನಗೆ ಕೆಲಸ ಮಾಡ್ಲಿಕ್ಕೆ ಡಿಸ್ಟರ್ಬ್ ಮಾಡಿದ್ದಾರೆ ನಟರಾಜು ಅವರು ಅಂತ ಹೇಳಿ ಅಲ್ಲಿ ಹಾಕೊಳ್ತಾರೆ ಕೇಸನ್ನ. ಅಂದ್ರೆ three fifty three of the I P C ಅಲ್ಲಿ disturbance to public servant to work ಅಂತ, ಅಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ಸರ್ಕಾರಿ ನೌಕರನಿಗೆ ಕೆಲಸ ಮಾಡ್ಲಿಕ್ಕೆ ತೊಂದರೆ ಮಾಡಿದ್ದಾರೆ ಅಂತ, ಅದನ್ನು ಸಹ ಮ್ಯಾಜಿಸ್ಟ್ರೇಟಿಗೆ ಪವರ್ ಬರುತ್ತೆ ಎಂಟರ್ಟೈನ್ ಮಾಡ್ಲಿಕ್ಕೆ, ಆ ಪೊಲೀಸ್ನವರಿಗೆ ಬರೋದಿಲ್ಲ. ಹಾಗಾಗಿ ನೀವು ಖಂಡಿತವಾಗ್ಲೂ ಇನ್ಮೇಲೆ ಸ್ಪಾಟ್ ಅಲ್ಲಿ ಫೈನ್ ಕಟ್ಟೋ ಅವಶ್ಯಕತೆ ಇಲ್ಲ, ನೇರವಾಗಿ ಕೋರ್ಟಿಗೆ ಬಂದು ಕಟ್ಟಬೇಕು ಅಂತೇಳಿ ನಮ್ಮ ಕರ್ನಾಟಕ ಹೈಕೋರ್ಟ್ ಈ ಆದೇಶವನ್ನ ನೀಡಿದೆ. ಇಷ್ಟು ಮಾಹಿತಿಯನ್ನ ನೀವು ಕೇಳಿದಿರಿ. ದಯವಿಟ್ಟು ನೀವು ಈ ಚಾನೆಲ್ ಅನ್ನ ರೆಗ್ಯುಲರ್ ಆಗಿ ನೋಡಿ, ಇಂತಹ ಸಾಕಷ್ಟು ಅಪ್ಡೇಟ್ ಅನ್ನ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇದುವರೆಗೂ ವಾಚ್ ಮಾಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.